ರಘುಪತಿ ಭಟ್ ಅವರು ಬಂಡಾಯ ಅಭ್ಯರ್ಥಿಯಾಗಿ ನಿಂತಿರೋದು ಇದೀಗ ಬಹಳಷ್ಟು ಸಮಸ್ಯೆಗಳನ್ನೇ ಉಂಟು ಮಾಡಿದೆ ಬಿಜೆಪಿಯವರಿಗೆ. ಈ ಕಾರಣದಿಂದ ಇದೀಗ ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳೋದಕ್ಕೆ ಬಿಜೆಪಿ ನಿರ್ಧಾರ ಮಾಡಿದೆ. ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಮಾಜಿ ಶಾಸಕ ರಘುಪತಿ ಭಟ್ ಬಂಡಾಯ ವಿಚಾರ, ರಘುಪತಿ ಭಟ್ ಗೆಳೆಯನಾಗಿ ಅವರಿಗೆ ಸಲಹೆ ನೀಡ್ತಾ ಇದ್ದೇನೆ. 24 ಗಂಟೆ ಒಳಗೆ ನಿವೃತ್ತಿ ಘೋಷಿಸಬೇಕು, ಇಲ್ಲವಾದರೆ ನಿಮ್ಮ ಮೇಲೆ ಪಕ್ಷ ಶಿಸ್ತು ಉಲ್ಲಂಘಿಸಿದ ಕಾರಣಕ್ಕೆ ಕ್ರಮ ಕೈಗೊಳ್ಳುತ್ತೇವೆ. ಪಕ್ಷ ವಿರೋಧಿ ಚಟುವಟಿಕೆ ಯಾರೇ ಇದ್ದರೂ ಕ್ರಮ ಕೈಗೊಳ್ಳಲು ನಾವು ತಲೆ ಕೆಡಿಸಿಕೊಳ್ಳುವುದಿಲ್ಲ. ನಮ್ಮ ಅಭ್ಯರ್ಥಿ ಗೆಲುವಿಗೆ ನಾವು ಪರಿಶ್ರಮ ಪಡ್ತೇವೆ. ಯಾರ ಬಗ್ಗೆಯೂ ಕ್ರಮ ಕೈಗೊಳ್ಳಲು ಹಿಂಜರಿಯುವುದಿಲ್ಲ. ಇವತ್ತು ನಾಳೆ ಒಳಗೆ ರಘುಪತಿ ಭಟ್ ನಿವೃತ್ತಿ ಆಗುವುದು ಎಂಬ ವಿಶ್ವಾಸ ಇದೆ. ಅಭ್ಯರ್ಥಿ ವಿರುದ್ಧ ಸ್ಪರ್ಧೆ ಮಾಡಿದರೆ ಕ್ರಮ ಖಚಿತ ಎಂಬ ಮಾತನ್ನ ಉಡುಪಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕಿಶೋರ್ ಕುಮಾರ್ ಹೇಳಿದ್ದಾರೆ. ಇನ್ನು ಎನ್ಡಿಎ ಅಭ್ಯರ್ಥಿಗಳ ಗೆಲುವಿಗೆ ನಮ್ಮ ಪ್ರಯತ್ನ ಮಾಡಿದ್ದೇವೆ, ಕಾರ್ಯಕರ್ತರನ್ನು ಸಕ್ರಿಯಗೊಳಿಸಿದ್ದೇವೆ. ಕರಾವಳಿ ಅನ್ಯಾಯವಾಗಿದೆ ಎಂಬ ವಿಚಾರ ಅಭ್ಯರ್ಥಿಯ ಘೋಷಣೆ ಆದ ಮೇಲೆ ಈ ಬಗ್ಗೆ ಚರ್ಚೆ ಇಲ್ಲ. ಪಕ್ಷದ ಹೈಕಮಾಂಡ್ ನಿರ್ಣಯ ತೆಗೆದುಕೊಂಡಿದೆ, ನಾವು ಬದ್ಧರಾಗಿದ್ದೇವೆ. ಕರಾವಳಿಗಾದ ಅನ್ಯಾಯವನ್ನು ಇನ್ನೆಲ್ಲಾದರೂ ಸರಿ ಮಾಡಬಹುದು. ಈ ಕಾರಣಕ್ಕೆ ಪಕ್ಷಕ್ಕೆ ಮುಜುಗರ ಮಾಡಬಾರದು ಎಂದು ಮಾಜಿ ಸಚಿವ ಸುನೀಲ್ ಕುಮಾರ್ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಪ್ರಜ್ವಲ್ ಪಾಸ್ಪೋರ್ಟ್ ಸೀಸ್ ಮಾಡಲು ಕೇಂದ್ರ ಸರ್ಕಾರ ನಿರಾಸಕ್ತಿ, ಗೃಹ ಸಚಿವರ ಆರೋಪ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ ಸುನೀಲ್ ಕುಮಾರ್, ಇಷ್ಟೆಲ್ಲ ಘಟನೆಗಳಾಗುವಾಗ ರಾಜ್ಯ ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇತ್ತು? ರಾಜ್ಯ ಗುಪ್ತಚರ ಇಲಾಖೆ ಏನು ಮಾಡಿಲ್ಲ. ವಿದೇಶಕ್ಕೆ ಪರಾರಿಯಾಗುವಾಗ ಕೈಟೆಕ್ ಕುಳಿತಿದ್ದು ಯಾಕೆ? ಕಾನೂನು ಕ್ರಮ ಕೈಗೊಳ್ಳಲು ಬಿಜೆಪಿಯ ಸಹಮತ ಇದ್ದೇ ಇದೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ಹೆಣ್ಣು ಮಕ್ಕಳಿಗೆ ಯಾರೂ ಅಗೌರವ ತೋರಿಸಬಾರದು ಎಂದು ಸುನೀಲ್ ಕುಮಾರ್ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ.
ಅವರು ಈ ಹಿಂದೆ ಪಕ್ಷದಲ್ಲಿ ಯಾವ್ದ್ಯಾವ್ದು ಜವಾಬ್ದಾರಿಗಳನ್ನ ಸ್ವೀಕರಿಸಲಿಕ್ಕೆ ಸಾಧ್ಯ ಇದೆ, ಅದೆಲ್ಲ ಉನ್ನತ ಮಟ್ಟದ ಜವಾಬ್ದಾರಿಯನ್ನ ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ಸ್ವೀಕರಿಸಿದ್ದಾರೆ. ಯುವ ಮೋರ್ಚಾದಿಂದ ಹಿಡಿದು ಪೇರೆಂಟ್ ಬಾಡಿಯವರೆಗೆ ಎಲ್ಲ ಅವಕಾಶಗಳು ಅವ್ರಿಗೆ ಬಂದಿದೆ. 3 ಬಾರಿ MLA ಆಗಿದ್ದಾರೆ. ಮೊನ್ನೆ ಮೊನ್ನೆ ಅಷ್ಟೇ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಪ್ರಭಾರಿಯನ್ನಾಗಿ ಅವರನ್ನ ಪಕ್ಷ ನೇಮಿಸಿದೆ. ಹೀಗೆಲ್ಲ ಇರುವಾಗ ಅವರಿಗೆ ಅನ್ಯಾಯ ಆಗಿದೆ ಅಂತೇಳಿ ಹೇಳುವಂಥ ಅದು ಶುದ್ಧ ಸುಳ್ಳು. ಮತದಾರರನ್ನು ಹಾದಿ ತಪ್ಪಿಸುವಂತ ಕೆಲಸ ಅವರಿಂದ ಆಗ್ತಾ ಇದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಬಂಡಾಯ ಉತ್ತರ ಅಲ್ಲ, ಅದು ಪಕ್ಷದಲ್ಲಿ ಮಾತನಾಡುವಂತ ವಿಚಾರಗಳು.
ಪಾರ್ಟಿಯ ಒಳಗೆ ಕೂತು ಚರ್ಚೆ ಮಾಡಬೇಕು. ಇದೆ.
ಅದಕ್ಕೆ ಬಂಡಾಯ ನಿಲ್ಲುವಂಥದ್ದು ಉತ್ತರ ಆಗುದಿಲ್ಲ ಅಂತ.